ಸೊ ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನಾನು ಸೊ ಕೊಡಗು ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಮಾರ್ನಿಂಗ್ ಬೇಗ ಎದ್ಬಿಟ್ಟಿದ್ದೀನಿ. ಸೊ ಇವಾಗ ಬಂದು ಇನ್ನು ಸಂಜೆನೇ ಸಿಗೋದು ನಾನು, ಸಂಜೆ ನಾಲ್ಕು ಗಂಟೆ. ಈ ವ್ಲಾಗ್ ಏನು ಜಾಸ್ತಿ ಆಗಲ್ಲ, ಯಾಕಂದರೆ ನಾನು ಸೊ ಟ್ರಾವೆಲಿಂಗೇ ಜಾಸ್ತಿ ಆಗಿಬಿಡುತ್ತೆ. ಬಂದಂಗೆ ಹೊರಡಬೇಕು, ಸೊ ಹೊರಟು ಹಂಗೆ ತಲುಪಬೇಕಲ್ವ. ಸೊ ಮೆಜೆಸ್ಟಿಕ್ಕು ಅದೆಲ್ಲ ಗ್ಲಿಮ್ಸ್ ಅಷ್ಟೇ ಸಿಗುತ್ತೆ ನಿಮಗೆ. ಫಸ್ಟ್ ಬ್ರೇಕ್ಫಾಸ್ಟ್ ಆಗಿದೆ ನೋಡ್ಕೊಬರೋಣ ಬನ್ನಿ. ಬ್ರೇಕ್ಫಾಸ್ಟ್ ಆಗಿರಲ್ಲ, ಸುಮ್ಮನೆ ಒಂದ್ಸಲ ನೋಡ್ಕೊ ಬಂದ್ಬಿಡೋಣ ಬನ್ನಿ. ಏನಿಲ್ಲ, ಎಲ್ಲ ರಾತ್ರಿ ಇದೆ. ಓಹೋ, ಇಲಿ ನನ್ನ ಮಗ ಗುರು, ತೂ ಇದ್ರೊಳಗೆ ಇದು ಕ್ಲೀನ್ ಮಾಡಲ್ಲ, ಏನು ಕತೆ ಗುರು ಇವ್ರದ್ದು. ಸೊ ಬನ್ನಿ, ಬ್ರೇಕ್ಫಾಸ್ಟ್ ಇಲ್ಲ, ಡೈರೆಕ್ಟ್ ಇವಾಗ ಹೋಗಿ ನಾಲ್ಕು ಗಂಟೆಗೆ ಬಂದು ಸಿಗ್ತೀನಿ. ಓಕೆ, ಏರು ಹೆಂಗಿದೆ ನೀವು ಹೇಳಿ, ನನಗೇನು ಗೊತ್ತಾಗ್ತಿಲ್ಲ. ಸೊ ಬ್ಯಾಕ್ ಸೈಡ್ ಕಂಡ್ರೆ ಚೆನ್ನಾಗಾಗುತ್ತೆ. ಬನ್ನಿ.
ಇಲ್ಲಿಂದ ಏನಾಯಿತು ಅಂದರೆ, ಸೊ ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಸೀದಾ ಸ್ಯಾಟಲೈಟ್ ಹೋಗಿ ಅಲ್ಲಿಂದ ಬಸ್ ಇಟ್ಕೊಂಡು ಮೆಜೆಸ್ಟಿಕ್ ತಲುಪಿದೆ. ಮೆಜೆಸ್ಟಿಕ್ಕಿಂದ ಬಸ್ಸು. ಸೊ ಬಸ್ಸಲ್ಲಿ ಏನು ಮಾಡಲಿ, ಸುಮ್ಮನೆ ಬಸ್ಸಲ್ಲಿ ಏನು ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಸೊ ಆ ರೀಸನಿಂದ ಈ ವ್ಲಾಗ್ ಏನು ಜಾಸ್ತಿ ಆಗಿಲ್ಲ. ಸೊ ಅದಕ್ಕೆ ವಾಯ್ಸ್ ಓವರ್ ಬಂದು ಮನೇಲಿ ಮಾಡ್ತಾಯಿದ್ದೀನಿ. ಸೊ ಇನ್ನೇನು ಮಾಡೋದು, ಇದೊಂಥರ ಮಿನಿ ವ್ಲಾಗೇ ಆಗಿಬಿಟ್ಟಿದೆ, ಜಾಸ್ತಿ ಮಾತಾಡೋಕ್ಕೂ ಇಲ್ಲ ಇಲ್ಲಿ. ಸೊ ನೆಕ್ಸ್ಟ್ ವ್ಲಾಗ್ನ ಮಾಡ ನೋಡೋದಕ್ಕೆ ಮರಿಬೇಡಿ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ವ್ಲಾಗ್ಸ್ ಬರುತ್ತೆ ಒಂದು ನಾಲ್ಕೈದು ದಿನ. ಜೊತೆಗೆ ಇನ್ಸ್ಟಾಗ್ರಾಮಲ್ಲೂ ಸ್ವಲ್ಪ ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದ. ಸೊ ಇವತ್ತಿಂದ ಮಿನಿ ವ್ಲಾಗ್ಸು ಬರುತ್ತೆ. ಸೊ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಯಾರೆಲ್ಲ ಮಾಡಿಲ್ಲ, ಸೊ ಅವ್ರಿಗೆ ಇನ್ಸ್ಟಾಗ್ರಾಮ್ ಬೇಕಂದರೆ ನೋಡೋಣ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ, ಓಕೆನಾ. ಆದರೆ ಈ ವಿಡಿಯೋದಲ್ಲೇ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮೋಸ್ಟ್ ಪ್ರಾಬಬ್ಲಿ ಹಾಕಿರ್ತೀನಿ, ಓಕೆ. ಸೊ ಇದು ಇನ್ನೇನು, ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.